Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡಕ. ಯೂಟ್ಯೂಬರ್ಸ್ಗೆ SITಯ ತನಿಖೆ ಮಾಹಿತಿ ಹೇಗೆ ಸಿಕ್ತು ಅಂತ ಪ್ರಶ್ನೆ ಮಾಡ್ತಿದ್ದಾರಲ್ಲ ಕೆಲವು ಮಹಾನುಭಾವರು, ಅವರಿಗೆ ಈಗ ನಮ್ಮ ಪ್ರಶ್ನೆ ಏನಂದ್ರೆ, ಕಳೆದ 3 ದಿನಗಳಿಂದ SIT ತನಿಖೆ ಬಗ್ಗೆ ಪುಂಖಾನುಪುಂಖವಾಗಿ ಸುದ್ದಿ ಮಾಡ್ತಿದೆಯಲ್ಲ ಸೋಕಾಲ್ಡ್ ಮುಖ್ಯವಾಹಿನಿಯ ಮಾಧ್ಯಮಗಳು, ಅವರಿಗೆ ಎಲ್ಲಿಂದ ಸಿಕ್ತು ಈ ಮಾಹಿತಿ? ಮೊನ್ನೆಯಿಂದ SIT ಅವರು ಏನು ಮಾಹಿತಿಯನ್ನ ಕೊಟ್ಟಿಲ್ಲ, ಕೇವಲ ಸಾಕ್ಷಿ ದೂರುದಾರನ ಬಂಧನವನ್ನ ಮಾತ್ರ ತೋರಿಸಿದ್ದಾರೆ, ತನಿಖೆನೂ ಮುಂದುವರಿಸ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಬೇರೇನು ಮಾಹಿತಿ ಇಲ್ಲ. ಅಷ್ಟಕ್ಕೆ ಸೋಕಾಲ್ಡ್ ಮುಖ್ಯವಾಹಿನಿಯ ಮಾಧ್ಯಮಗಳು ಮತ್ತು ಬಲಪಂಥೀಯರು ಸಾಕ್ಷಿ ದೂರುದಾರನನ್ನ ನೇಣಿಗೆ ಏರಿಸ್ಬಿಟ್ಟಿದ್ದಾರೆ. ಸೌಜನ್ಯ ಪರ ಹೋರಾಟಗಾರನು ನೇಣುಗಂಬದ ಮುಂದೆ ತಂದು ನಿಲ್ಲಿಸಿದ್ದಾರೆ. ಕಳೆದ 3 ದಿನಗಳಿಂದಲೂ ಪುಂಖಾನುಪುಂಖ Breaking News ಗಳನ್ನ ಬಿತ್ತರಿಸ್ತಾ ಇದ್ದಾರೆ. ಹಾಗಂತೆ ಹೀಗಂತೆ ಅದಂತೆ ಇದಂತೆ ಇನ್ನೇನೋ ಕತೆಗಳು. SIT ಏನು ಪ್ರಶ್ನೆ ಕೇಳ್ತು, ಸಾಕ್ಷಿ ದೂರುದಾರ ಚಿನ್ನಯ್ಯ ಅದಕ್ಕೇನು ಉತ್ತರ ಕೊಟ್ಟ ಅನ್ನೋದನ್ನು ಕೆಲ ಮಾಧ್ಯಮಗಳು ಬಿತ್ತರಿಸ್ತಾ ಇದೆ. ಚಿನ್ನಯ್ಯ ತಪ್ಪೊಪ್ಪಿಕೊಂಡು ಬಿಟ್ಟ, ಷಡ್ಯಂತ್ರ ಮಾಡಿದವರ ಹೆಸರನ್ನ ಹೇಳಿದ್ದಾನೆ ಅಂತೆಲ್ಲ ಇವರು ಹೇಳ್ತಾ ಇದ್ದಾರೆ. ಆದ್ರೆ ಆ ಮಾಹಿತಿ ಇವರಿಗೆ ಎಲ್ಲಿಂದ ಸಿಕ್ತೋ ಗೊತ್ತಿಲ್ಲ. SIT ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ, SIT ಯಾವುದೇ ಮಾಹಿತಿ ಕೊಡೋದು ಕೂಡ ಇಲ್ಲ. SIT ಯಾವ ಮಾಹಿತಿಯನ್ನು ಹೊರಗೆ ಬಿಡಲ್ಲ ಅಂತ 10-20 ದಿನಗಳ ಹಿಂದೆಯೇ ಹೇಳಿದವರು ಇವರೇ. ಈಗ ನೋಡಿದ್ರೆ SIT ತನಿಖೆಯಲ್ಲಿ ಏನೇನಾಯಿತು ಅಂತ ದಿನದ 24 ಗಂಟೆಯು ತೋರಿಸೋದು ಇವರೇ. ಎಲ್ಲರ ಮುಖವಾಡ ಕಳಚಿ ಬಿತ್ತಂತೆ, ಎಲ್ಲವೂ ಅನಾವರಣ ಆಯ್ತಂತೆ. ಯಾರ ಮುಖವಾಡ ಕಳಚಿತೋ ಗೊತ್ತಿಲ್ಲ, ಏನು ಅನಾವರಣ ಆಯಿತು ಅಂತಾನೂ ಗೊತ್ತಿಲ್ಲ, ಸುಮ್ಮನೆ ಬಿಡ್ತಾ ಇದ್ದಾರೆ. ಅಸಲಿಗೆ ಇದರಲ್ಲಿ ಹಲವು ಮುಖವಾಡಗಳು ಈಗಾಗಲೇ ಕಳಚಿದೆ. ತನಿಖೆ ನಡೀತಾ ಇರುವಾಗಲೇ ಈ ರಾಜ್ಯದ ಶಾಸನ ಸಭೆಯಿಂದಲೇ ತನಿಖೆ ಮೇಲೆ ಒತ್ತಡ ಹೇರುವ ಮಾತುಗಳು ಹೊರಬಂತು, ಅಪಪ್ರಚಾರವೂ ನಡೆಯಿತು. ಅದರ ಬೆನ್ನಲ್ಲೇ ಹೋರಾಟಗಾರರ ಬಂಧನ ನಡೆಯಿತು. ಹೋರಾಟಗಾರ ಜೈಲಿಗೆ ಹೋಗುವಷ್ಟರಲ್ಲಿ ಒಬ್ರು ದೂರದಾರೆ ಉಲ್ಟಾ ಹೊಡೆದ್ರು. ಅದರ ಬೆನ್ನಲ್ಲೇ ಸಾಕ್ಷಿ ದೂರುದಾರನ ಬಂಧನವೂ ಆಯಿತು. ಈ ಕ್ರೊನಾಲಜಿ ನೋಡ್ತಾ ಇದ್ರೆ ಏನೋ ಅನುಮಾನ ಬರ್ತಾ ಇದೆ, ಏನೋ ಸಂಚು ಇದ್ರೂ ಇರಬಹುದು ಅಂತ ಅನ್ಸುತ್ತೆ. ಅದೇನೇ ಇದ್ರೂ ಆ ಬಗ್ಗೆ ಈಗ ಮಾತಾಡೋದು ಉಚಿತ ಅಲ್ಲ. ಯಾಕಂದ್ರೆ SIT ತನಿಖೆ ನಡೀತಾ ಇದೆ, ತನಿಖೆ ನಡೆಯುವಾಗಲೇ ಆ ಬಗ್ಗೆ ಏನೇನು ಹೇಳೋದು ಸರಿಯಲ್ಲ. ಅಸಲಿಗೆ ಧರ್ಮಸ್ಥಳ ಗ್ರಾಮದ ಪ್ರಕರಣಕ್ಕೆ ಸಂಬಂಧಿಸಿ SIT ತನಿಖೆ ಪೂರ್ಣಗೊಂಡಿಲ್ಲ, ಅದಕ್ಕೆ ಮುಂಚಿತವಾಗಿ ತೀರ್ಪು ಬಂದಾಗಿದೆ. ನಾವು ಗೆದ್ವಿ ಅಂತ ಒಂದು ಬಣದವರು ಕಳೆದ 2-3 ದಿನಗಳಿಂದ ಸಂಭ್ರಮಿಸ್ತಾ ಇದ್ದಾರೆ. ಇಲ್ಲಿ ಗೆಲ್ಲೋದಕ್ಕೆ ಸೋಲೋದಕ್ಕೆ ಅದೇನು ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆಯೋ ಗೊತ್ತಿಲ್ಲ, ಅದು SIT ಕಣ್ರಪ್ಪ.
ಇನ್ನು ತನಿಖೆನೇ ಮುಗ್ದಿಲ್ಲ, ಮುಗಿಯೋದು ಬಿಡಿ, ಕೊನೆಯ ಹಂತಕ್ಕೂ ಅದು ಬಂದಿಲ್ಲ. SIT ವರದಿ ಕೊಡೋಕೆ ಅಥವಾ ಮೊದಲ ಆರೋಪ ಪಟ್ಟಿ ಸಲ್ಲಿಸೋಕೆ ಇನ್ನೂ 2 ತಿಂಗಳ ಕಾಲಾವಕಾಶ ಇದೆ. ಅಲ್ಲಿಯ ತನಕ ಇನ್ನೂ ತುಂಬಾ ತನಿಖೆ ನಡೆಯೋದು ಬಾಕಿ ಇದೆ. ಅದಕ್ಕೂ ಮೊದಲೇ ನಾವು ಗೆದ್ವಿ ಅವರು ಸೋತ್ರು ಅಂದ್ರೆ ಏನರ್ಥ? ಎರಡು ಬಣಗಳ ಸೋಲು ಗೆಲುವು ನಿರ್ಧರಿಸೋಕೆ ಅದೇನು ಕಬಡ್ಡಿ ಆಟನ? ಅಸಲಿಗೆ ಸರ್ಕಾರ SIT ರಚನೆ ಮಾಡಿರೋದು ಏನಕ್ಕೆ? SIT ಏನು ತನಿಖೆ ಮಾಡಬೇಕಂತ ಸರ್ಕಾರ ಆದೇಶ ಮಾಡಿದೆಯಲ್ಲ, ಆ ಆದೇಶ ಏನು ಅಂತ ಇವರಿಗೆ ಗೊತ್ತಿದೆಯಾ? ಸರ್ಕಾರ SITಯನ್ನ ರಚನೆ ಮಾಡಿರೋದು ಬರೀ ಗುಂಡಿ ಅಗೆಯೋದಕ್ಕೆ ಅಲ್ಲ. ಗುಂಡಿಯಲ್ಲಿ ಏನು ಸಿಗದಿದ್ರೆ ಅಲ್ಲಿಗೆ ಕೇಸ್ ಕ್ಲೋಸ್ ಆಗ್ಬಿಡತ್ತಾ? ಬೇರೇನು ತನಿಖೆ ಮಾಡೋದಿಲ್ವಾ? ಎಲ್ಲ ತನಿಖೆ ನಡೆಯೋದಕ್ಕೆ ಇದೆ. ಅಲ್ಲಿಯ ತನಕ ಎಲ್ಲರೂ ತಮ್ಮೆಲ್ಲ ರಂಧ್ರಗಳನ್ನ ಬಂದ್ ಮಾಡಿ ಸುಮ್ಮನೆ ಕೂತ್ರೆ ಉತ್ತಮ. ಸುಮ್ಮನೆ ಜನರ ದಾರಿ ತಪ್ಪಿಸುವ ಕೆಲಸವನ್ನ ಮಾಡಬಾರ್ದು. ಇವರೇ ದೂರ್ತಾ ಇದ್ದಿದ್ದು ಯೂಟ್ಯೂಬರ್ಸ್ ಮತ್ತು ಸೋಷಿಯಲ್ ಮೀಡಿಯಾಗಳು ಜನರು ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ. ಈಗ ಇವರೇ ದಾರಿ ತಪ್ಪಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಾಕ್ಷಿ ದೂರುದಾರನ SIT ಬಂಧಿಸಿ ಆರೋಪಿ ಮಾಡಿದ್ದೇ ತಡ. ಒಂದು ವರ್ಗದ ಜನರು ಈ ಕೇಸ್ ಮುಗಿದೇ ಹೋಯಿತು ಅಂತ ಅಂದ್ಕೊಂಡಿದ್ದಾರೆ. ಅಲ್ಲಿ ಷಡ್ಯಂತ್ರ ಮಾಡಲಾಗಿತ್ತು, ಅದು ಬಯಲಾಯಿತು ಅಂತ ರಾಗ ಎಳಿತಾ ಇದ್ದಾರೆ. ಸಾಕ್ಷಿ ದೂರುದಾರ ಅರೆಸ್ಟ್ ಆದ, ಇನ್ನೇನು ಎಲ್ಲ ಮುಗೀತು, ಇನ್ಮೇಲೆ ಏನೂ ಇಲ್ಲ ಎಂಬಂತೆ ಚಿತ್ರಿಸ್ತಾ ಇದ್ದಾರೆ. ಆದ್ರೆ ಅದು ಸತ್ಯ ಅಲ್ಲ. SIT ತನಿಖೆ ಇಲ್ಲಿಗೆ ಮುಗ್ದಿಲ್ಲ, ಸದ್ಯಕ್ಕೆ ಮುಗಿಯೋದು ಕೂಡ ಇಲ್ಲ, ಅದು ಮುಂದುವರಿಯುತ್ತೆ. ಈಗಲೂ SIT ತನಿಖೆ ನಡೀತಾನೆ ಇದೆ. ಈಗಾಗಲೇ ಹಲವಾರು ಜನರ ವಿಚಾರಣೆಯನ್ನು SIT ಮಾಡಿದೆ, ಇನ್ನೂ ಮಾಡೋದು ಬಾಕಿ ಇದೆ. ಅಲ್ಲದೆ ಶವಗಳ ಶೋಧದ ಮೇಲೆ 2 ಕಡೆ ಅವಶೇಷಗಳು ಸಿಕ್ಕಿದೆ, ಅದರ ಲ್ಯಾಬ್ ವರದಿ ಬರೋದು ಬಾಕಿ ಇದೆ. ಹಾಗೆ ಅಗೆದು ನೋಡಿದ ಸ್ಥಳಗಳ ಮಣ್ಣುಗಳನ್ನ ಪರೀಕ್ಷೆಗೆ ಕಳುಹಿಸಲಾಗಿದೆ, ಅದರ ವರದಿಯು ಬರೋದು ಬಾಕಿ ಇದೆ. ಹಾಗೆ ಒಂದಷ್ಟು ದೂರುಗಳ ಬಗ್ಗೆ ತನಿಖೆ ನಡೆಸಬೇಕಾಗಿದೆ. ಸಾಕ್ಷಿ ದೂರುದಾರ ಕೆಲವರ ಹೆಸರನ್ನ ಹೇಳಿದ್ದಾನೆ ಅಂತ ಮಾಹಿತಿ ಇದ್ದು ಅವರನ್ನೆಲ್ಲ ಕರೆಸಿ ವಿಚಾರಣೆ ನಡೆಸಬೇಕಾಗಿದೆ. ಸದ್ಯ ಸಾಕ್ಷಿ ದೂರುದಾರನನ್ನ SIT ಬಂಧಿಸಿದೆ. ಬಂಧನಕ್ಕೆ ಅಸಲಿ ಕಾರಣ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಬಂಧನಕ್ಕೆ ಏನು ಕಾರಣ ಅಂತ SIT ಬಹಿರಂಗಪಡಿಸಿಲ್ಲ. ಕೆಲ ಮಾಧ್ಯಮಗಳಷ್ಟೇ ಆ ಬಗ್ಗೆ ಕತೆ ಕಟ್ತಾ ಇದೆ, ಆದ್ರೆ ಅದು ವಾಸ್ತವ ಅಲ್ಲ. ಆತ ದೂರು ಕೊಡೋದಕ್ಕೂ ಮೊದಲೇ ತಂದಿದ್ನಲ್ಲ ಒಂದು ತಲೆಬುರುಡೆಯನ್ನ, ಅದಕ್ಕೆ ಸಂಬಂಧಿಸಿ ಆತನನ್ನ ಬಂಧಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆತ ತಂದಿರೋ ತಲೆಬುರುಡೆ ವಿಚಾರದಲ್ಲಿ ಏನೋ ಗೊಂದಲ ಇದೆ ಅಂತ ಹೇಳಲಾಗ್ತಾ ಇದೆ. ಆ ಕಾರಣಕ್ಕೆ ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಇದು ಅಂತೆಕಂತೆಗಳ ವಿಚಾರವೇ ಹೊರತು ನೈಜ ಕಾರಣವನ್ನ SIT ತಿಳಿಸಬೇಕಾಗಿದೆ. ಆತನ ಬಂಧನ ಆಯಿತು ಎಂಬ ಕಾರಣಕ್ಕೆ ಇಲ್ಲಿ SIT ತನಿಖೆ ಮುಗೀತು ಅನ್ನೋ ತೀರ್ಮಾನಕ್ಕೆ ನಾವು ಬರೋದೇ ಮೂರ್ಖತನ. ಯಾಕಂದ್ರೆ ತನಿಖೆ ಹೇಗೆ ನಡೆಸಬೇಕು, ಎಷ್ಟು ಸಮಯ ನಡೆಸಬೇಕು ಅನ್ನೋದು SITಗೆ ಬಿಟ್ಟಿದ್ದು. ಇಲ್ಲಿ SIT ಮುಂದೆ ಕೇವಲ ಸಾಕ್ಷಿ ದೂರುದಾರ ಮಾತ್ರ ಅಲ್ಲ ಇರುವುದು, ಇನ್ನೊಂದಿಷ್ಟು ದೂರುಗಳು SITಗೆ ಸಲ್ಲಿಕೆಯಾಗಿದೆ. ಹಾಗೆ ಇನ್ ಮುಂದೆಯೂ SITಗೆ ದೂರು ಸಲ್ಲಿಕೆ ಆಗಬಹುದು.
ಅದೆಲ್ಲದರ ತನಿಖೆ SIT ನಡೆಸಬೇಕಾಗಿದೆ. ಕೊನೆಗೆ ಎಲ್ಲ ತನಿಖೆ ಮುಗಿದು ಅಂತಿಮ ವರದಿ ಬರಬೇಕಾಗಿದೆ. ಎಲ್ಲ ಸತ್ಯಗಳನ್ನ, ಸುಳ್ಳುಗಳನ್ನ ಆ SIT ತನಿಖೆಯೇ ನಿರ್ಧಾರ ಮಾಡಬೇಕಾಗಿದೆ. ಅಂತಿಮವಾಗಿ ಸತ್ಯವೇ ಗೆಲ್ಲಬೇಕಾಗಿದೆ. ಅದು ಬಿಟ್ಟು ಯಾವುದೋ ಗುಂಪು ಗೆಲ್ಲೋದಲ್ಲ ಮುಖ್ಯ. ಸದ್ಯಕ್ಕೆ ಯಾವುದು ಕೂಡ ಇಲ್ಲಿ ಅಂತಿಮ ಆಗಿಲ್ಲ. ಯಾರು ಗೆದ್ದೂ ಇಲ್ಲ, ಯಾರು ಬಿದ್ದೂ ಇಲ್ಲ, ಸೋತೂ ಇಲ್ಲ. ಅದೆಲ್ಲವೂ ಅಂತಿಮವಾಗಿ ನಿರ್ಧಾರ ಆಗುತ್ತೋ ಗೊತ್ತಿಲ್ಲ. ಯಾವುದಕ್ಕೂ ತನಿಖೆ ಮುಗೀಲಿ, ಅಂತಿಮ ವರದಿ ಬರಲಿ. ಅಲ್ಲಿಯ ತನಕ ಈ ಊಹಾಪೋಹಗಳನ್ನ, ಈ ಸೋಕಾಲ್ಡ್ ಮುಖ್ಯವಾಹಿನಿಯ ಮಾಧ್ಯಮಗಳು ಕೊಡೋ ವರದಿಗಳನ್ನ ಯಾರು ಕೂಡ ನಂಬಬೇಕಾಗಿಲ್ಲ. ಕೆಲ ದಿನಗಳ ಹಿಂದೆ ಇವರು ಹೇಗೆ ಯೂಟ್ಯೂಬರ್ಸ್ಗಳ ವರದಿಯನ್ನ ನಂಬಬೇಡಿ ಅಂತಿದ್ರು, ಅದೇ ರೀತಿ ಈಗ ಇವರ ವರದಿಗಳನ್ನು ಕೂಡ ಯಾರು ಕೂಡ ನಂಬೋದು ಬೇಡ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.